ಯಾವ ಅಂಶಗಳು ಅನ್ನೋಕ್ಕಿಂತನೂ ನಮ್ಮ ಪಕ್ಷದ ಮೇಲ್ಗಡೆಯಿಂದ ತೀರ್ಮಾನ ಆಗಿರ್ತಕ್ಕಂಥ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಸರ್ ಅವರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಎಚ್ ಡಿ ಕುಮಾರಸ್ವಾಮಿಯವರ ಒಂದು ಆದೇಶದ ಮೇರೆಗೆ ಒಂದು ಪಕ್ಷದ ಬೈಂಡಿಂಗ್ಸಲ್ಲಿ ನಾವು ಇದನ್ನು ಹೋಗ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಪ್ರಧಾನಿ ಮತ್ತೊಂದು ಬಾರಿ ಆಗಬೇಕು ಅನ್ನೋದು ಒಂದಿಷ್ಟು ಜನ ಯೂತ್ಸ್ಗಳಲ್ಲಿ, ಆಮೇಲೆ ದೇಶಭಕ್ತರು ಅನ್ನೋ ಒಂದು ಇದರಲ್ಲಿರ್ತಕ್ಕಂಥವ್ರು, ಕಾನ್ಸೆಪ್ಟಲ್ಲಿರ್ತಕ್ಕಂಥವ್ರ ತಲೆಯಲ್ಲಿ ಸಹಜವಾಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗಂತ ಕ್ಯಾಂಡಿಡೇಟ್ ಬಗ್ಗೆ ಏನು ಹೊಸದಾಗಿ ನಾವೇನು ಜನಗಳಿಗೆ ಹೇಳಬೇಕಾಗಿಲ್ಲ. ಎಂ ಪಿ ಅವರು ರಾಘವೇಂದ್ರ ಅವರು ಮೂರು ಬಾರಿ ಗೆದ್ದಿದ್ದಾರೆ, ಏನೇನು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅನ್ನೋದು ಜನಗಳಿಗೆ ಗೊತ್ತಿದೆ. ಜನ ಬುದ್ಧಿವಂತರು, ಮತದಾರರು ಯಾರನ್ನು ಆಯ್ಕೆ ಮಾಡಬೇಕು, ಯಾವ ಉದ್ದೇಶಕ್ಕೆ ಆಯ್ಕೆ ಮಾಡಬೇಕು ಅನ್ನೋದನ್ನು ಜನ ತೀರ್ಮಾನ ಮಾಡಿರ್ತಾರೆ. ನಾ ಜನಕ್ಕೆ ಹೋಗಿ ಮುಟ್ತಕ್ಕಂಥ ಕೆಲಸ ಮಾತ್ರ ನಮ್ಮದಾಗಿರುತ್ತೆ, ತೀರ್ಮಾನ ಜನಗಳದಿರುತ್ತೆ. ಇಂಡಿಪೆಂಡೆಂಟ್ ಎಲೆಕ್ಷನ್ಸ್ಗಳು ಯಾವ ಮಟ್ಟಕ್ಕೆ ಎಫೆಕ್ಟ್ ಆಗುತ್ತೆ ಸರ್ ತಮಗೂ ಗೊತ್ತಿದೆ. ನಾವು ಜಾತ್ಯತೀತ ಜನತಾ ದಳದವರು ಒಂದು ಲೋಕಲ್ ಪಾರ್ಟಿ ರೀತಿಯೋ ನ್ಯಾಷನಲ್ ಪಾರ್ಟಿ ಲೆಕ್ಕದಲ್ಲೇ ಇಷ್ಟು ಸಾಹಸ ಪಡಬೇಕಾಗಿದೆ ಕಟ್ಟೋದು. ಅಂಥದ್ರಲ್ಲಿ ಕಳೆದ ಬಾರಿ ಸನ್ಮಾನ್ಯ ಯಡಿಯೂರಪ್ಪನವರು ಸಹ ಒಂದು ಬಾರಿ ಕೆ ಜಿ ಪಿನ್ ಮಾಡಿದರು, ಹಿಂದೆ ಬಂಗಾರಪ್ಪನವರು ಕೆ ಸಿ ಪಿ ಮಾಡಿದರು. ಯಾರಿಗೂ ಇದರಲ್ಲಿ ಸರ್ವೈವ್ ಆಗಿಲ್ಲ ಯಾರೂ ಸಹ. ಆ ರೀತಿ ಕಷ್ಟ ಇದೆ ಸರ್. ಆ ರೀತಿ ಅವ್ರಿಗೆ ಅವ್ರು ಅಂದ್ಕೊಂಡ ಮಟ್ಟಕ್ಕೆ ಅವ್ರೇನು ಗುರಿ ತಲುಪಕ್ಕಾಗುತ್ತೆ ಅನ್ನೋದು ಡೌಟ್ ಇದೆ ನನಗೆ.
ಮೇಡಮ್, ಈಗ B J P J D S ಮೈತ್ರಿ ಆಗಿದೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇದು ಯಾವ ರೀತಿ ವರ್ಕೌಟ್ ಆಗಿದೆ?
B J P J D S ಮೈತ್ರಿ ಒಂದಿಷ್ಟು ಜನ ಆಗಿದ್ದು ಒಳ್ಳೆಯದು ಅಂತಾರೆ, ಒಂದಿಷ್ಟು ಜನ ಎಲ್ಲನೂ ಇರುತ್ತೆ, ಸಾಧಕ ಬಾಧಕಗಳು ಎರಡೂ ಇರುತ್ತೆ. ಇಷ್ಟಪಡೋರು ಇರ್ತಾರೆ, ಬೇಡಾಗಿತ್ತು ಅಂತ ಹೇಳೋರು ಇರ್ತಾರೆ. ಬಟ್ ಏನೇ ಯಾವುದೇ ಏನೇ ಇದ್ರೂ ನಾವು ನಮ್ಮ ಪಕ್ಷದ ಆದೇಶ ನಾವು ಫಾಲೋ ಮಾಡಲೇಬೇಕು. ಆ ರೀತಿಯಲ್ಲಿ ನಾವು ನಾವು ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಜನ. ಮಹಿಳೆಯರಿಗೆ ಒಂದಿಷ್ಟಿದೆ ಸರ್, ಇಲ್ಲ ಅಂತ ನಾನು ಹೇಳೋದಿಲ್ಲ. ಕೆಲವು ಕುಟುಂಬಗಳಿಗೆ ಅದು ಉಪಕಾರ ಆಗಿರೋದಂತೂ ನಿಜಾನೇ, ಅದು ಇದೆ. ಜನಗಳು ಕುಮಾರಣ್ಣ ರೈತರ ಸಾಲ ಮನ್ನಾ ಮಾಡಿದರು, ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ದುಡ್ಡು ಸಾಲ ಮನ್ನಾ ಮಾಡಿದರು. ಏನಾಯಿತು ಆ ನಂತರದಲ್ಲಿ? ಜನ ಎಲ್ಲನೂ ಅಲ್ಲಲ್ಲೇ ನೆನಪಾರ್ತಾ ಹೋಗ್ತಿರ್ತಾರೆ, ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ ಸದ್ಯದ ಒಂದು ರೀತಿಯಲ್ಲಿ ಮಹಿಳೆಯರು ಗ್ಯಾರಂಟಿ ಕಾರ್ಡ್ ಬಗ್ಗೆ ಒಂದಿಷ್ಟು ಇದು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳ. ಸಂದೇಶ ನಮ್ಮದೇನಿರುತ್ತೆ, ನಮ್ಮ ಪಕ್ಷ ಇವತ್ತು ಮೈತ್ರಿ ಮಾಡ್ಕೊಂಡಿದೆ ಬಿ ಜೆ ಪಿ ಜೊತೆಗೆ. ನಾವು ಬಿ ಜೆ ಪಿಯವ್ರಿಗೆ ಮತ್ತೆ ಕೇಳ್ತಕ್ಕಂಥದ್ದು ಮೈತ್ರಿ ಧರ್ಮ ಪಾಲಿಸಬೇಕಾಗಿದೆ. ನಾವೆಲ್ಲರೂ ಸೇರಿ ಮತ್ತೊಂದು ಸಾರಿ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವ್ರನ್ನ ಸಂಸತ್ತಿಗೆ ಕಳಿಸ್ತಕ್ಕಂತಹ ಕೆಲಸ ಮಾಡೋಣ ಅಂತ ಹೇಳ್ತೀನಿ.